ಸ್ನೇಹಿತರೆ, ತಮ್ಮನಲ್ಲಿ ನೋಡಿದರೆ ಏನಿದೆ ಅಂತ. ಸ್ನೇಹಿತರೆ, ಇವತ್ತು ನಾವು ಹೋದ್ಸಲಿ 4000 ರೂಪಾಯಿ ಚೀಟಿ ಹಾಕಿದ್ದು. ಆ ಚೀಟಿಲಿ ಈಗ ದಿನಸಿ ಸಾಮಾನುಗಳು ನಮ್ಗೆ ಕೊಟ್ಟಿದ್ದಾರೆ. ಅದನ್ನ ಇವಾಗ ಓಪನ್ ಮಾಡೋ ಅಂಥದ್ದು ವಿಡಿಯೋ ಇದು. ನೋಡಿ, ನಮಗೂ ಕೂಡ ಅನುಕೂಲ ಆಯಿತು. ಯಾಕಂತಂದರೆ ನೋಡಿ, ಹೋದ್ಸಲಿ ದುಡ್ಡು ಇರುತ್ತಾ ಇರೋಲ್ವೋ ಗೊತ್ತಿಲ್ಲ, ಚೀಟಿ ಹಾಕ್ಬಿಟ್ರೆ ಬೆಸ್ಟು ಅಂತ ಅನ್ಕೋತೀನಿ. ನೋಡಿ, ಬನ್ನಿ ತೋರಿಸ್ತೀನಿ ಇವಾಗ. ಸ್ನೇಹಿತರೆ, ಐಟಮ್ಸ್ಗಳು ನೋಡೋದ ಏನೇನಿದೆ ಅಂತ.
ಮುಂದಕ್ಕೆ.
ಸ್ನೇಹಿತರೆ, 45 ಸಾಮಾನು ಕೊಟ್ಟಿದ್ದಾರೆ, ನೋಡೋಣ ಬನ್ನಿ.
ನೋಡೋದ ಏನೇನು ಕೊಟ್ಟಿದ್ದಾರೆ ಅಂತ. ಮೈದಿ ಹಿಟ್ಟು ಕೊಟ್ಟಿದ್ದಾರೆ, ಒಂದು ಮೈದಿ ಹಿಟ್ಟು. ಇದೇನಿದು? ರವೆ, 1 kg ರವೆ ಕೊಟ್ಟಿದ್ದಾರೆ. ಕಡಲೆ ಕೊಟ್ಟಿದ್ದಾರೆ 1 kg. ದಪ್ಪ ರವೆ ಕೊಟ್ಟಿದ್ದಾರೆ. ಅಲಸಂದ ಕಾಳು, ಉಪ್ಪು ಏನೋ ಉಪ್ಪು ಕೊಟ್ಟಿದ್ದಾರೆ. ತುಪ್ಪ ಕೊಟ್ಟಿದ್ದಾರೆ. ಸಣ್ಣ ರವೆ ಕೊಟ್ಟಿದ್ದಾರೆ. ಉಪ್ಪು
ಇದು ದಪ್ಪ ರವೆ 2 kg.
2 kg ದಪ್ಪ ರವೆ. ಹೋಗಿ ಇಟ್ಕೊಂಡು ನೀಟಾಗಿ.
2 kg ಇದು ಸಣ್ಣ ರವೆ. ಊಟ ಮಾಡ್ಬಿಟ್ಟಿದ್ದೀವಿ. 2 kg ಸಣ್ಣ ರವೆ.
ಸಣ್ಣ ರವೆ,
2 kg ಅವಲಕ್ಕಿ.
ಅವಲಕ್ಕಿ 2 kg ಅವಲಕ್ಕಿ ಕೊಟ್ಟಿದ್ದಾರೆ ಸ್ನೇಹಿತರೆ.
1 kg ಕಡಲೆ ಹಿಟ್ಟು.
ಅಲ್ಲಿ ಅಲಸಂದ ಕಾಳು,
ಅರ್ಧ kg. 1 kg ಗೋಧಿ.
ಗೋಧಿ ಹಿಟ್ಟು ಕೊಟ್ಟಿದ್ದಾರೆ.
1 kg. ಅರ್ಧ kg ಅವರೆಕಾಳು.
ಅವರೆಕಾಳು ಬಾ ತಕೋ ಬಾ. ಸಕ್ಕರೆ ಕೊಟ್ಟಿದ್ದಾರೆ. ಬಾ ಏನಿಲ್ಲ ನಲ್ಲಿಕಂತೆ ಅದು.
ಅರ್ಧ kg. ಅರ್ಧ kg.
ಅರ್ಧ kg ಸಕ್ಕರೆ ಕೊಟ್ಟಿದ್ದಾರೆ. ಇದೇನಿದು? ಉಪ್ಪು 1/4 kg ಉಪ್ಪು ಕೊಟ್ಟಿದ್ದಾರೆ.
ಸಣ್ಣ ಉಪ್ಪು. ಸಣ್ಣ ಉಪ್ಪು. ಟಾಟಾ ಉಪ್ಪು.
ಇದೇನಿದು?
ಬೇಳೆ 1 kg. Sambar ಬೇಳೆ.
ಸಾಂಬಾರು ಬೇಳೆ, ಹೆಸರು ಬೇಳೆ,
ಹೆಸರು ಬೇಳೆ ಅರ್ಧ kg. ಸರ್ಪದ ಪುಡಿ
ಉಪ್ಪಿನ ಪುಡಿ 1 kg, 1 kg.
1 kg. 2 soap.
2 soap ಕೊಟ್ಟಿದ್ದಾರೆ, ಮೈ ಸೋಪು.
ಬಟ್ಟೆ ಸೋಪು.
ಬಟ್ಟೆ ಸೊಪ್ಪು ಒಂದು ತಕೊಂಡಿದ್ದಾರೆ ಅಂತಲ್ಲ, 3 ಸೋಪು, ಬಟ್ಟೆ ಸೊಪ್ಪು 3 ಸೋಪು ಕೊಟ್ಟಿದ್ದಾರೆ, ಒಂದು ಯೂಸ್ ಮಾಡಿದ್ದಾರೆ.
ಮೂರು.
ಸೊಪ್ಪು.
ಇದು ಎಳ್ಳು ಅರ್ಧ ಕೆಜಿ.
ಎಳ್ಳು ಅರ್ಧ ಕೆಜಿ.
ಅರ್ಧ ಕೆಜಿ ಇದು.
ಉದ್ದು ಬೇಳೆ.
ಉದ್ದಿನ ಬೇಳೆ.
ಅರ್ಧ ಕೆಜಿ ಉದ್ದಿನ ಬೇಳೆ ಕೊಟ್ಟವ್ರ.
ಅರ್ಧ ಕೆಜಿ ಬಟಾಣಿ. ಅರ್ಧ ಕೆಜಿ ಬಟಾಣಿ, ಅರ್ಧ ಕೆಜಿ ಕಡಲೆ ಬೀಜ.
ಬಟಾಣಿ ಕಾಳು. ಕಡಲೆ ಬೀಜ.
ಮತ್ತೆ ಇದು ಮೆಂತೆ.
ಮೆಂತೆ ಕಾಲು ಕೆಜಿ ಇದ್ರ, ಕಾಲು ಕೆಜಿ ಇರ್ಬೋದು ಇದು.
50 ಗ್ರಾಮ್.
ಇದು ದೀಪದ ಎಣ್ಣೆ, ದೀಪದ ಎಣ್ಣೆ.
ದೀಪದ ಎಣ್ಣೆ. ಕಡಲೆಬೇಳೆ ಅರ್ಧ ಕೆಜಿ. 1 ಕೆಜಿ ಏನು, 1 ಕೆಜಿ.
1 ಕೆಜಿ ಕಡಲೆಬೇಳೆ 1 ಕೆಜಿ ಅದಿದು.
1 ಕೆಜಿ ಬಟಾಣಿ ಅಲ್ಲಿದು ಕಡಲೆಕಾಳು.
ಬಟ್ ಕಡಲೆಕಾಳು 1 ಕೆಜಿ ಇದೆ ಇದು.
ಮೈದಾ 1 ಕೆಜಿ.
ಇದೆ.
ಶಾವಿಗೆ 1 ಕೆಜಿ ಶಾವಿಗೆ.
ಏನ್ ಸ್ವಲ್ಪ ಹೋಗು, ಏನು ಇಲ್ಲಕ್ಕಂತ ಹೋಗು.
1 ಕೆಜಿ. 1 ಕೆಜಿ ಹೆಸ್ರುಕಾಳು.
ಅಜ್ಜಿ ಚೆಲ್ಕೊಬರಲ್ಲ.
ಒಂದು ಇದು 1 ಕೆಜಿ ಬೆಲ್ಲ. 1 ಕೆಜಿ ಬೆಲ್ಲ.
1 ಕೆಜಿ ಬೆಲ್ಲ. 10 ಲೀಟ್ರ್ ಎಣ್ಣೆ ಸ್ನೇಹಿತರ ಕೊಟ್ಟಿರೋದು.
ಚಕ್ಕೆ.
10 ಲೀಟ್ರ್ ಎಣ್ಣೆ ಇದೆ. ಪ್ಯೂರ್ ಎಣ್ಣೆ 10 ಲೀಟ್ರು.
ಆ ತೊಳ್ಕೋಗಿದ
2 3 4 5 6 7 8 9 10. 10 ಲೀಟ್ರ್ ಎಣ್ಣೆ ಕರೆಕ್ಟಾಗಿದು ಒಂದು ಎಷ್ಟು ದಿನ ಬರುತ್ತೆ ಇದು?
2 ವಾರ.
1 ಲೀಟ್ರು 15 ದಿನ 1 ಲೀಟ್ರ್ ಬರ್ಸ್ತಾರ. ಎಣ್ಣೆ ತಿನ್ಸಿ ತಿನ್ಸಿ 10 ಲೀಟ್ರು. 25 ಕೆಜಿ ಅಕ್ಕಿ ಕೊಟ್ಟಿದ್ದಾರೆ, ಸಣ್ಣ ಅಕ್ಕಿ. ಈ ಕಡೆ ಬಾ ಪ್ರಜು, ಟಚ್ ಮಾಡೋಣ. ಹೆಂಗೋ ಹಬ್ಬ ಮಾಡಕ್ಕ ಒಂದ್ ಚೀಟಿ ಹಾಕಬಿಟ್ರೆ ಸ್ನೇಹಿತರೆ, ಈ ತರ ನೋಡಿ ಸರಿಯಾಗ ಹಬ್ಬ ಟೈಮು ಕರೆಕ್ಟಾಗಿ ಬಂದ್ಬಿಡ್ತದೆ.
ಏನ?
ಇಷ್ಟೇ ಇಷ್ಟು ಬುದ್ಧಿಗಳು ಪ್ರಜು.
ಏನ ಅಲ್ಲೇ ಬಂದಿದ್ದೆ.
ಎಷ್ಟಿದ್ದಾವೋ?
10 ಲೀಟ್ರ್ ಎಣ್ಣೆ ಅದ. 10 ಲೀಟ್ರ್ ಎಣ್ಣೆ ಇದೆ ಸ್ನೇಹಿತರೆ, ಸಾಕು ಹಬ್ಬಕ್ಕ ಸರಿ ಆಯ್ತು. 25 ಕೆಜಿ ಸಣ್ಣ ಅಕ್ಕಿ ಕೂಡ ಕೊಟ್ಟಿದ್ದಾರೆ.
ಬೀಟಿ ರೈಸ್.
ಬೀಟಿ ರೈಸ್ ಎತ್ಕೊಬಾದ್ನ ರೈಸ್
ಎತ್ತಕ್ಕಾಗಲ್ಲ.
ತಕಬಾ.
ವಿಡಿಯೋ
ಹಾಂ, ಸ್ಟಾಪ್ ಆಯ್ತಾ?
ಓಡ್ತಾ ಇದೆ. ಯಾವ್ದು ವಿಡಿಯೋ ಆಗಿದಾವ ಕಾಣ. ಆಫ್ ಮಾಡಿ.
ನೋಡಿ ಸ್ನೇಹಿತರೆ, ಬುಲೆಟ್ 25 ಕೆಜಿ ಅಕ್ಕಿ ಬುಲೆಟ್ ಸಣ್ಣ ನೋಡಬೇಕು.
ಇಟ್ಕೊಳ್ಳಿಲ್ಲ ಅಂದ್ರೆ ಈಗ ಸರಿಯಾಗಿ ಬಿದ್ದೋಗೋದು.
ಅದ್ಯಾಕೆ ಟಚ್ ಮಾಡಕ್ ಹೋಗಿದೆ ನೀನು?
ಈಗ ಬುಲೆಟ್ ಆಯ್ತು.
25 ಕೆಜಿ ಅಕ್ಕಿ ಬುಲೆಟ್ ರೈಸ್ ಕೊಟ್ಟಿದ್ದಾರೆ. ಅದು ಓಪನ್ ಮಾಡಿದ್ಮೇಲೆ ಅದು ರೇಷನ್ ಬಗ್ಗೆ ಗೊತ್ತಾಗೋದು. ಯಾಕಂದ್ರೆ ನೋಡಬೇಕು ಅಲ್ಲಿ. ಯಾಕಂದ್ರೆ ಫ್ಯಾಕ್ಟ್ರಿಗಳಲ್ಲಿ ಮಿಲ್ಗಳಲ್ಲಿ ಮಾಮೂಲಿ ಡಿಪೋ ಅಕ್ಕಿನ ಬೇಕಾದ್ರೆ ಸಣ್ಣ ಅಕ್ಕಿ ಮಾಡಿ ಈ ಥರ ಚೀಲ ಹಾಕ್ಬಿಟ್ಟು ಬೇಕಾದ್ರೆ ಪ್ಯಾಕಿಂಗ್ ಮಾಡ್ತಾರೆ. ನೋಡೋದ ಆ ಸಣ್ಣ ರೈಸ್ ದಪ್ಪ ರೈಸ್ ಅನ್ನೋದು ಬಿಚ್ಚನ್ನು ಓಪನ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಯಾಕಂದ್ರೆ ನಾನು ನೋಡಿದ್ದೀನಿ ಡಿಪೋಯಲ್ಲಿ, ಟಿ ನರಸೀಪುರದಲ್ಲಿ ನೋಡಿದ್ದೀನಿ. ಡಿಪೋ ಅಕ್ಕಿ ತಗೊಂಡು ಸಣ್ಣ ಅಕ್ಕಿ ಮಾಡಿಬಿಟ್ಟು ಒಂದು ಈ ಥರ ಪ್ಯಾಕ್ ಮಾಡಿ ಮಾಡಿ ಎಷ್ಟೋ ಪ್ಯಾಕ್ ಮಾಡಿ ಮಡಗ್ತಿರು ಈ ಥರ ಕವರ್ಗೆ. ಅದು ಓಪನ್ ಮಾಡಿದ್ಮೇಲೆ ಅದು ಡಿಪೋನ ಇಲ್ಲ ಸಣ್ಣ ರೈಸ್ ಅನ್ನೋದು ಆಮೇಲೆ ಗೊತ್ತಾಗುತ್ತೆ ನಮಗೆ. ಸರಿ ಸ್ನೇಹಿತರೆ, ಈ ವಿಡಿಯೋ ಇವತ್ತು ಈ ವಿಡಿಯೋ ಮಾಡೋಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ನೆಕ್ಸ್ಟ್ ವಿಡಿಯೋ ನಿಮ್ಗೆ ಸಿಗ್ತೀನಿ. ನಮ್ಮೂರ ಹಬ್ಬ ಈಗ ಏನು ಎತ್ತ ಅನ್ನೋದು ನಾನು ಹೇಳ್ತೀನಿ. ಇನ್ನೊಂದು ವಿಡಿಯೋಲಿ ಸಿಗ್ತೀನಿ.
ಸ್ನೇಹಿತರೆ, ಈ ವಿಡಿಯೋ ನೋಡಿದವ್ರಿಗೆ ಎಲ್ಲರಿಗೂ ಧನ್ಯವಾದ.